ಹಣದ ವಿವಾದದ ಹಿನ್ನೆಲೆಯಲ್ಲಿ ಯುವಕ ಕೊಲೆ ಶರಣಾದ ಆರೋಪಿ ಕೊಲೆಯಾದ ಯುವಕ ಯಾಸಿನ್ ರಾಜ ಜಾಫಾರ್ ಇಪ್ಪತ್ತೆರಡು ವರ್ಷ ಅಂತ ತಿರುಗಿಟ್ಟಿದ್ದಾರೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಉಡುಚಿ ಪಟ್ಟಣದ ಸಾಗರ ನಗರ ಕೇಂದ್ರ ಸಂಖ್ಯೆ ಒಂಬತ್ತರ ಆವರಣದೊಳಗೆ ಹಣಕಾಸು ವಿವಾದದ ಹಿನ್ನೆಲೆಯಲ್ಲಿ ಯುವಕರು ರಾಹುಲ್ನಿಂದ ಇರಿದು ಸ್ನೇಹಿತರೆ ನಮಸ್ತೆ ನಾನು ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ಎಂದು ನಾನು ಮಲ್ಲೇಶ್ವರ ಮಾತ್ರ ಬಂದಿದ್ದೆ ಶುಕ್ರವಾರದಲ್ಲಿ ಕರ್ನಾಟಕದಲ್ಲಿ ಈ ಘಟನೆ ನಡೆದಮ್ಮ ವಿ ರೋಹಿತ್ ರಮೇಶ್ ಯಾದವ್ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಸುಮಾರ್ ಅವಾರ್ಡ್ ತಗೊಂಡಿದ್ದಾರೆ ರಾಜ ಜಾತ್ ಸುಮಾರ್ ಅವಾರ್ಡ್ ಡಾಕ್ಟರ್ ಕೂಡ ಬಂದಿದೆ ಘಟನೆ ಪಿ ಎಸ್ಐ ಶಿವರಾಜ್ ದರಿಗೋಣ ಸಿಬ್ಬಂದಿ ಪರಿಶೀಲನೆ ಇಪ್ಪತ್ತೇಳು ಅವರು ಬೆಳಿಗ್ಗೆ ಉಳಿದ್ರು ರೇಖಾ ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ ಯಾಕಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ಗೆ ಒಂದು ಬೆಲೆ ಅಷ್ಟೇ ಯಾವ್ದಾದ್ರು ವಿಡಿಯೋ ಶೇರ್ ಮಾಡೋ ಬದಲು ಇಂಥ ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲೋ ಒಂದ್ ಒಬ್ರು ನೋಡ್ತಾರೆ ಒಂದು ಲೈಫ್ ಸಿಗ್ಬೋದು ಏನಾದ್ರು ಒಂದ್ ಆಗ್ಬೋದು ಅಲ್ವಾ ಪ್ರತಿಯೊಬ್ರು ಶೇರ್ ಮಾಡಿ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿಲ್ಲ ಯಾಕಂದ್ರೆ ಈ ತರ ಮಗು ಸಿಗದು ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು ಹತ್ತು ಲಕ್ಷಕ್ಕೊಂದು ಐವತ್ತು ಲಕ್ಷಕ್ಕೊಂದು ಮಗು ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು ಅಹ್ ಏನ್ ಮಾಡ್ತೀಯ ನೀನು ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು ಹೆಸ್ರು ದೃತರಾಷ್ಟ್ರ ಮಕ್ಕಳ ಹೆಸರು ಶ್ರೀರಾಮಚಂದ್ರ ಅಂಶ ವೃಕ್ಷ ಆಮೇಲೆ ಆ ಫಿಫ್ಟಿ ದು ಕೆಮಿಕಲ್ ಟೇಬಲ್ ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿಡುಗಿಗಳು ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ನಾಲ್ಕು ವಿದ್ಯೆಗಳು ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶ ಕೋಟಿ ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಅಂತ ಎಂದು ಕರೀತಾರೆ ಅಲ್ಲಿವರ್ಗ ಹೇಳ್ತೀನಿ ಮುಗೀತಾ ಅಷ್ಟೇ ಮಾತು ಮುಗೀತಾ ಏನ್ ಹಿಂಗ್ ಮಾತಾಡ್ತೀವಂತ ಅಷ್ಟೇ ಸ್ನೇಹಿತರೆ ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ

लचिण राची मान्वी देवदर्गल मस्किगि गङतिर्गल गलगर नगरवाड हिल हिन्दर शिष्य या आने चिक्मिरी ब्याडि राणिमेब विजयनगर कम्प्लिस बल सण कुलि मलचल चित्रनगर हिरूर हसुल हरे मैकि मिमोग्रतिमो तिता करीपुरर बैंधापुर उड़ी का शिंगे मुड़गे चुमूर तरकेरूर चिमकालिपूर दुर्वल तुम्पू तुमकू गिरी कुछ शिरापगड़ मधुगरी गौरीबी बगेबली चिब्बल सिल्डा चंदमश श्री नासपुरुम के जो बंगलपेट कल मलपुर बटवर क्षेत्र मलेश्वर बलगेशन नगर शिवाजीनगर नगर गांधी राजजीन गोविंद राजयनगर चामर्जे चिपेटा बस स्टैंड नगर मधुरा बमनाह बंगी दक्ष आनेकुल्लू हस्कोटे दैना दर्द

ಇಷ್ಟು ದಿನ ಎಲ್ಲಿದ್ದಮ್ಮ ನೀನು ಯಪ್ಪ ದೇವ್ರೆ ಸ್ನೇಹಿತ ನೋಡ್ರಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನು ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು ಮತ್ತೊಮ್ಮೆ ನನ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ ನಿಮ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರಲಿ ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು ಇಂಥವ್ರನ್ನ ಶೇರ್ ಮಾಡೋಣ ಇಂಥವ್ರನ್ನ ಬೆಳೆಸೋಣ ಇಂಥ ಮಕ್ಳು ಗೊತ್ತಾಗ್ಬೇಕು ಎಷ್ಟೋ ಜನಕ್ಕೆ ನಿನಗೆಲ್ಲರೂ ಬಂದಿದ್ದ ಅವಾರ್ಡ್ ಎಲ್ಲ ನನಗೆ ನೂರೈವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಹೆಚ್ಚು ಸ್ಟೇಜ್ ನನಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ ಮತ್ತೆ ಸಿಎಂ ಬಸವರಾಜ್ ಮಾಮಾಯಿ ತಾತನಿಂದ ಕಿತ್ತುರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ ಆಮೇಲೆ ಗೌರ್ಮೆಂಟಿಂದ ಇಂದ ಕೆಲಜಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ ಮತ್ತೆ ಕರ್ನಾಟಕ ಹಚ್ಚರ್ಸ್ ಬುಕ್ ಆಫ್ ರೆಕಾರ್ಡ್ ಆಗಿದೆ ವರ್ಲ್ಡ್ ರೆಕಾರ್ಡ್ ಆಗಿದೆ ನ್ಯಾಷನಲ್ ರೆಕಾರ್ಡ್ ಆಗಿದೆ ಮಲ್ಟಿಪಲ್ ರೆಕಾರ್ಡ್ ಆಗಿದೆ ಸೂಪರ್ ಚರ್ಚೆ ಕೊಡಾಗಿದ್ದ ಆಮೇಲೆ ರಾಜ್ಯ ಮಟ್ಟು ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತೆ ಓಕೆ ಸೂಪರ್ ಬಹಳ ಖುಷಿ ಆಗತ್ತಮ್ಮ ಒಂದ್ ಮಾತು ಹೇಳ್ತೀನಿ ಕೇಳಿ ಮೆಸೇಜ್ ಏನ್ರಿ ರೇಖಾ ಅವ್ರೆ ಒಳ್ಳೆ ಮಗಳಿಗೆ ಜನ್ಮ ಕೊಟ್ಟಿದ್ದೀರಾ ಯಾಕಂದ್ರೆ ಜೀವನ ಸಾಧನೆ ಅಂದ್ರೆ ಏನ್ ಗೊತ್ತಾ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ನಾಲ್ಕು ಕೈ ತುಂಬ ಉಂಗ್ರಗಳು ಹಾಕೊಳ್ಳೋದು ಚೈನ್ಗಳು ಹಾಕೊಳ್ಳೋದು ದೊಡ್ಡ ಮನೆ ಕಟ್ಟೋದು ಫಾರ್ಚುನರ್ ಕಾರ್ ತಗೊಳ್ಳೋದು ಅದು ಸಾಧನೆ ಅಂತ ತನ್ನ ಮಗಳು ತನ್ನ ಮಗ ತನ್ನ ಮಗಳು ತನ್ನ ಮಗ ತಾಯಿ ನನ್ನ ಹೊಟ್ಟೆಲ್ ಸಾರ್ಥಕ ಅಂತ ಯಾವತ್ತು ಅನ್ಕೊಂತಾರೆ ಅದು ನಿಜವಾದ ಸಾಧನೆ ಅಂತ ಇವಾಗ ನಿಮಗೆ ಸಾರ್ಥಕತೆ ಇದೆಯಾ ನಂಗೆ ಆಸ್ತಿ ಇಷ್ಟ ಇಲ್ಲ ಸರ್ ದೇಶಕ್ಕೆ ಆಸ್ತಿ ಮಾಡ್ಬೇಕಲ್ಲ ನನ್ನ ಕನಸು ಒಳ್ಳೆ ಒಳ್ಳೇದಾಗ್ಲಿ ಬಹಳ ಖುಷಿ ನೋಡಿ ಪ್ರತಿಯೊಬ್ರು ಶೇರ್ ಮಾಡಿ ನೋಡಕ್ ಬೇಡ್ರಿ ನೋಡ್ತಾ ಇದ್ದೀರಾ ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಆಗಲ್ಲ ಏನು ಕಟ್ಟಾಗಲ್ಲ ನಿಮ್ದೇನು ಆಗಲ್ಲ ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನು ಒಂದು ಎಷ್ಟೆಚ್ಚು ಜನಗಳಿಗೆ ಗೊತ್ತಾಗ್ಲಿ ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ ಅಂಬೇಡ್ಕರ್ ಅವ್ರದ್ದೇನೋ ಒಂದಿಲ್ಲ ಅಂಬೇಡ್ಕರ್ ಹೇಳಿ मान्य मकुगे मन महत्व समाज चिकित्सक विश्वज्ञ नीत राज्यतिहास ख्या विश्व मानव मार्गदर्शक विश्व मानव आधुनिक मौधा शिल्प भरत बौद्ध धर्म पुनर्जी आधुनिकरगर बौद्धिस विचारवादी समाजवादी समतवादी ज्ञानी तत्व साहित्य हिंसवादि क्रांतिकारी विश्वमानव मार्गदर्शक इंग्ली पंडित

ಬಹಳ ಖುಷಿ ಆಯ್ತು ಮೇಡಮ್ ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಹೆಂಗ್ ಪ್ರಾಕ್ಟೀಸ್ ನಾನು ಬೈ ಪ್ರೆಗ್ನೆಂಟ್ ಇಂದಾನೇ ಹೇಳ್ಕೊಡ್ತಾ ಬಂದೆ ಬೈ ಪ್ರೆಗ್ನೆಂಟ್ ಬೈ ಪ್ರೆಗ್ನೆಂಟ್ ಇಂದಾನೆ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗ್ಲೇನೆ ಕ್ವಶನ್ ಆನ್ಸರ್ಸ್ ಶ್ಲೋಕಗಳು ಅದೆಲ್ಲ ಅನಂತರ ಆಗ್ಲಿಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದ್ದಕ್ಕಿದ್ದಂಗೆ ಅವಳ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡೀತಾರ ಸರ್ ಗಣಪತಿ ಆರ್ಕೆಸ್ಟ್ರಾಗಳು ಸುಮ್ನೆ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ವಿ ನಮ್ಮ ಊರಲ್ಲಿ ಇವಳೆ ಎಷ್ಟು ಓಡೋಗಿದ್ದು ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡದಾಗ ನನ್ಗೆ ಅವತ್ತಿನ ತುಂಬಾ ಬಡತನ ಅವಾಗೆಲ್ಲ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರಿ ಅಂಗನವಾಡಿ ಕಾಳು ತಿನ್ಕೊಂಡ್ ಬತ್ತಿದ್ ಮಗು ಇದು ಎಷ್ಟು ಬಡ್ತನದಲ್ಲಿ ಆ ಬಡತನ ನಾನು ಅವ್ಳು ಕೇಳದ್ ಪ್ರೈವೇಟ್ ಸ್ಕೂಲ್ ಸೇರ್ಸಕ್ ಎಲ್ಲ ತಾಯಿ ಆಸೆ ಪಟ್ಟಾಗ ನಂಗು ಆಸೆ ಇರುತ್ತಲ್ವಾ ಪ್ರೈವೇಟ್ ಅಲ್ಲಿ ಮಗುನ ಓದಿಸ್ಬೇಕು ಅಂತ ಆಗ ಹೋದಾಗ ಅವ್ರು ನಡಿಯಮ್ಮ ಇದೆಲ್ಲ ಇದನ್ನ ದೊಡ್ಡ ಅಲ್ಲ ಇದು ನಡಿಯಮ್ಮ ಅಂತ ಆಚೆಗೆ ನನ್ ಬೈಕ್ ಕಳ್ಸಾಗ ಅಟ್ಕೊಂಡ್ ಬಂದಿದ್ದೆ ಅವಾಗ ಇವ್ ಕೇಳಿದ್ಲು ಯಾಕಮ್ಮ ಇರ್ತಿದ್ರ ಯಾಕಮ್ಮ ನನ್ ಪ್ರೈವೇಟ್ ಸ್ಕೂಲಲ್ಲಿ ನನ್ ಜಾಗ ಕೊಡ್ತಿಲ್ಲ ಅಂತ ನಾವ್ ಬಡೂರಪ್ಪ ಅಂತ ಅಂದೆ ಆಮೇಲೆ ಗವರ್ಮೆಂಟ್ ಸ್ಕೂಲ್ಗೆ ಹೋದಾಗ ಲಿಮಿಡೇಟ್ ಅಲ್ಲೇ ಕೂರ್ಸ್ಕೊಂಡ್ರಿ ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಗ ಇವ್ರು ಒಂದೇ ಹೇಳಿದ್ದು ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರು ಮಗು ಅವಾಗ ಏನಿಲ್ಲಪ್ಪ ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಅವರು ಇವೆಲ್ಲ ಇದೇ ತರನೇ ಓದೇ ಅವರು ಒಂದು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ನೀವು ನಮ್ಮನೆ ಮಾತ್ರ ಬೆಳಕಾಗಬಾರ್ದು ಇಡೀ ಜಗತ್ತಕ್ಕೆ ಆ ಆತರ ಅವ್ರು ಹೆಂಗ್ ನಮ್ಮನ್ನು ಇವತ್ತು ಆಚೆ ಆ ಆತರ ನಾಳೆ ದಿನ ನಮ್ಮಂತ ನಿನ್ನ ಮಗುಗೆ ಯಾರು ಆಚೆ ತಡಬಾರ್ದು ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ ಇದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಅವಳ ಇವತ್ತು ನನ್ನ ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಮ್ಮ ಪ್ರೈವೇಟ್ ಸ್ಕೂಲ್ ಬಸ್ಸಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಅವ್ಳು ಒಪ್ಪಲ್ಲ ನಾನು ಒಪ್ಪಲ್ಲ

ಇಡೀ ಒಂದು ರಾಜ್ಯಕ್ಕೆ ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯಾ ಅದಕ್ಕೆ ಸಪೋರ್ಟ್ ಮಾಡ್ಬೇಕಾಗಿರೋದು ನೀವೇ ದಯವಿಟ್ಟು ಶೇರ್ ಮಾಡಿ ಯಾರ್ದಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್ ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರಾ ಯಾರ್ಯಾರ್ದೋ ವೈರಲ್ ಮಾಡ್ತೀರಾ ಯಾರ್ಯಾರ್ದೋ ಈ ಏನು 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 ಲಿಸ್ಟ್ಗೆ ಇರಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ ಇಂಥವ್ರನ್ನ ಮಾಡ್ರಿ ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಮಿಸ್ತಾನೆ ಅವ್ರ ಅಮ್ಮಂಗು ತುಂಬಾ ಹೆಲ್ಪ್ ಆಗುತ್ತೆ ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರಲಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ದವನಿ ತುಂಬಾ ವೆರಿ ಗುಡ್ ಇನ್ನು ತುಂಬಾ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ ಬಟ್ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು ಎರಡು ಅವರು ಬಟ್ ಇವಾಗ ಸಾಕು ಬಹಳ ಖುಷಿ ಆಯ್ತು ದವನಿ ಹರ್ಡ್ಸ್ ಆಫ್ ನನ್ನ ಕಡೆಯಿಂದ ಆಫ್ ನನ್ನ ಕಡೆಯಿಂದ ಒಂದು ಡಾಕ್ಟರೇಟ್ ಓಕೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಬರೋಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಒಳ್ಳೇದಾಗ್ಲಿ ಓಕೆ ಸ್ನೇಹಿತರೆ ಮತ್ತೊಮ್ಮೆ ಕೇಳ್ತಾ ಇದೀನಿ ನೋಡಿ ಯಾರ್ಯಾರ್ದು ವಿಡಿಯೋನ ವೈರಲ್ ಮಾಡಬಾರ್ದು ಇದನ್ನ ವೈರಲ್ ಮಾಡಲಿ ವೈರಲ್ ಮಾಡಿದ್ರೆ ನೀವು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನನ್ನ ಒಂದು ಅನಿಸಿಕೆ ಥ್ಯಾಂಕ್ ಯು ಸೋ ಮಚ್ ಇಂತ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಡಾಕ್ಟರ್ ಭವಾನಿ ಧವಾನಿ ಧನ್ಯವಾದ